ಇನ್ನು ಮಂಜು ಎದೆಯ ಭಾಗಕ್ಕೆ ಹೊಡೆದಿದ್ದಾರೆ ರಜತ್ ಅಂತಲೇ ಕೂಡ ಹೇಳ್ಬೋದು. ಇನ್ನು ಮಂಜು ಹೊಡೆದ್ರಂತ ಬ ಹೇಗಿದೆ ಅಂತ ಪರಿಸ್ಥಿತಿ ಅಂದರೆ, ಇನ್ನೊಂದು ಕಡೆ ಹನುಮಂತರ ಎದೆಗೂ ಕೂಡ ಈತ ಕಾಲಲ್ಲಿ ಓದಿರ್ತಾನೆ. ಇಷ್ಟೇ ಅಲ್ಲದೆ ಇವತ್ತು ರಜತ್ ಹೋಗಿ ಚೈತ್ರ ಹತ್ರ ಹೋಗಿ ಮಣ್ಣಿನ ಆಕಾರನ ಕಿತ್ಕೊಳ್ಳೋದ್ರ ಸಂಬಂಧ ಮೈ ಮೇಲೆ ಬಿದ್ದಿದ್ದಕ್ಕೆ ಚೈತ್ರ ಎದ್ದೇಳು ಕೂಗಾಡ್ತಾಳೆ. ಕೂಗಾಡಿದಂಥ ಪರಿಣಾಮವಾಗಿ ತಕ್ಷಣ ಫುಲ್ಲು ಕೋಪಗೊಂಡಂಥ ರಜತ್ ಮಧ್ಯಪ್ರವೇಶ ಮಾಡ್ತಾನೆ, ಅಲ್ಲ ಉಗ್ರಂ ಮಂಜು ಮಧ್ಯಪ್ರವೇಶ ಮಾಡ್ತಾನೆ ರಜತ್ ವಿರುದ್ಧವಾಗಿ. ನಂತರ ರಜತ್ ವಿರುದ್ಧ ತೊಡೆ ತಟ್ಟಿ ನಿಂತಾಗ ಬಂದಂಥ ವಿಚಾರವಾಗಿ, ಅಂದರೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದಂಥ ವಿಚಾರವಾಗಿ ಈಗ ಈಗ ಬಂದು ಹರ್ಕೋಬೇಡ, ನಾವು ಸ್ಟಾರ್ಟಿಂಗ್ ಡೇಸಿಂದ ಇದ್ದು ಇಲ್ಲಿಗೆ ಹರ್ಕಂತಿರೋರು ಅಂತ ಹೇಳಿ ಹೇಳಿದಾಗ, ಯಾವಾಗ ಹರ್ಕಂತೀವಿ ಅನ್ನೋದು ಮುಖ್ಯ ಅಲ್ಲ ಕಣಲಿ, ಯಾವಾಗ ಬಂದು ಏನು ಸೌಂಡ್ ಮಾಡ್ತಿದ್ದೆ ಅನ್ನೋದು ಮುಖ್ಯ ಅಂತ ಹೇಳಿ ರಜತ್ ಕೌಂಟ್ರು ಕೂಡ ಗದ್ಕಂತಾನೆ. ಸೌಂಡು ಸೌಂಡ್ ಮಾಡಿಸ್ತೀನಿ ಕಣ ಮಗನೇ ನಿನಗೆ ಅಂತ ಹೇಳಿ, ಏ ತಾಕತ್ತಿದ್ರೆ ಮುಟ್ಟ ನೀನು ಅಂತೇಳಿ ಬರೀ ತಾಕತ್ತಿನ ವಿಚಾರವಾಗಿ ರಜತ್ ಹೋಗ್ತಿದ್ದಾನೆ. ನೀನೇನು ದೊಡ್ಡ ರೌಡಿ ಏನೋ, ನೀನು ದೊಡ್ಡ ಪುಡಂಗ ಏನೋ ಅಂತ ಉಗ್ರಂ ಮಂಜು ಪ್ರಶ್ನೆ ಮಾಡಿದ್ರೆ, ನಾನೇನು ರೌಡಿ ಅಂತ ಹೇಳಿದ್ನೇನೋ, ನಾನೇನು ರೌಡಿ ಅಂತ ಹೇಳಿದ್ನೇನೋ ಅಂತೇಳಿ ರಜತ್ ಮತ್ತೆ ಮೇಲ್ಮೇಲೆ ಬಿದ್ದು ಕೈ ಮಾಡೋ ರೀತಿಯಲ್ಲಿ ಹೋಗ್ತಿದ್ದಾನೆ. ಈ ಹಿಂದೆ ಸುದೀಪ್ ಅವರು ಕೂಡ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದರು, ರೌಡಿಸಮ್ ಎಲ್ಲ ಮಾಡೋಂಗಿಲ್ಲ, ಮಾಡಿದ್ರೆ ಡೋರ್ ನೇರವಾಗಿ ಓಪನ್ ಆಗುತ್ತೆ ಅಂತ. ಇವಾಗ ಏನಾಗಿದೆ ಅಂದರೆ ಫಿಸಿಕಲ್ ಮ್ಯಾನ್ ಹ್ಯಾಂಡ್ಲಿಂಗ್ ನಡೀತಾ ಇದೆ. ಸದ್ಯ ಈ ವಾರ ಯಾರ್ಯಾರು ಹೊರಗೆ ಹೋಗ್ತಾರೆ ಅಂದರೆ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇದೆ.